Hi hello, welcome to my YouTube channel. ನಾವಿವತ್ತು ಗೌರಿ ಹಬ್ಬಕ್ಕೆ ಶಾಪಿಂಗ್ ಮಾಡೋಣ ಅಂತ ಹೋಗ್ತಾ ಇದ್ವಿ. ಇಲ್ಲಿ ಸುತ್ತಮುತ್ತ ಹೊಲ ಗದ್ದೆ ಎಲ್ಲ ವೀಡಿಯೋ ಮಾಡೋಣ ಅಂತ ಹಾಗೆ ಮಾಡಿಕೊಂಡು ರಾಜು ನಾನು ಹೋಗ್ತಾ ಇದ್ವಿ. ಬೈಕಲ್ಲಿ ಹೋಗೋದು ಅಂದರೆ ನನಗೆ ತುಂಬ ಇಷ್ಟ. ಅದನ್ನೇ ರಾಜುಗೆ ಹೇಳ್ಕೊಂಡು ಹೋಯ್ತಾ ಇದ್ದೆ, ಅವನು ನೋಡ್ತಾ ಇದ್ದ. ತುಂಬ ಖುಷಿ ನನಗಂತೂ. ಕಾರು, ಬಸ್ಸು, ಆಟೋ ಇದೆಲ್ಲಕ್ಕಿಂತ ಬೈಕಲ್ಲಿ ಎಷ್ಟು ದೂರ ಹೋದರೂ ನನಗಂತೂ ಏನೂ ಅನ್ಸೋದಿಲ್ಲ. ಬಸ್ಸೆಲ್ಲ ನನಗೆ ಆಗೋದೇ ಇಲ್ಲ. ಮುಂದೆ ಹೋಗ್ತಾ ಹೋಗ್ತಾ ಮಾತಾಡ್ಕೊಂಡು ಹಾಗೆ ಹೀಗೆ ಏನು ತಗೊಳ್ಳೋದು ಅಂತ ಮಾತಾಡ್ಕೊಂಡು ಇಬ್ಬರು ಏನು ತಗೊಳ್ಳೋದು ಅದು ಇದು ಅಂದ್ಕೊಂಡು ಏನೋ ಆ ಬಟ್ಟೆ ಈ ಬಟ್ಟೆ ಅಂದ್ಕೊಂಡು ಇರುತ್ತಲ್ಲ, ಮಾತಾಡ್ಕೊಂಡು ಹೋಗ್ತಾ ಇದ್ವಿ. KR ನಗರ ನಮ್ಮದು ಸಿಟಿ. KR ನಗರಕ್ಕೆ ಬಂದ್ವಿ. ನಮ್ಮೂರಿಂದ ಜಸ್ಟು ಒಂದು 2.5-3 ಕಿಲೋಮೀಟ್ರ್ ಅಷ್ಟೇ ಆಗೋದು KR ನಗರಕ್ಕೆ. KR ನಗರದ ಪಕ್ಕ ನಮ್ಮದು ಹಳ್ಳಿ ದೊಡ್ಡಲಾಲಹಳ್ಳಿ ಅಂತ. ಸಿಟಿಗೆ ಬಂದ್ವಿ. ಇನ್ನೂ ಸಿಟಿ ಒಳಗೆ ಹೋಗಿಲ್ಲ, ಇನ್ನೇನು ಹತ್ರದಲ್ಲಿ ಬಂದ್ವಿ. ಏನು ನಮ್ಮೂರಿಂದ KR ನಗರಕ್ಕೆ ನಡ್ಕೊಂಡೇ ಹೋಗ್ಬೋದು. ನಡ್ಕೊಂಡು ನನ್ನ ಮಗಳನ್ನ ಬಿಟ್ಟು ನಡ್ಕೊಂಡು ಹೋಗೋಕ್ಕಾಗಲ್ಲ ಅಂತ ಬೈಕಲ್ಲೇ. ನಾವು ಅವಾಗೆಲ್ಲ ಜಾಸ್ತಿ ನಡ್ಕೊಂಡೇ ಹೋಗ್ತಾ ಇದ್ದಿದ್ದು. ನಮ್ಮಮ್ಮ, ನಮ್ಮ ಆಂಟಿ ಎಲ್ಲ ನಡ್ಕೊಂಡೇ ಹೋಗ್ತಾ ಇದ್ದಿದ್ದು. ಇಲ್ಲಿ ರೋಡ್ ಸೈಡಲ್ಲೇ ಮಾರ್ಕೆಟಿಂಗ್ ಮಾಡ್ಕೊಂಡಿದ್ದಾರೆ. ತರಕಾರಿ ಎಲ್ಲ ರೋಡ್ ಸೈಡಲ್ಲೇ ಇಟ್ಕೊಂಡಿದ್ದಾರೆ. ಮೊದಲು ಮಾರ್ಕೆಟ್ ಥರನೇ ಒಂದೇ ಕಡೆ ಇಟ್ಟಿದ್ರು, ಅದೇನೋ ತೆಗ್ದಾಕ್ಬಿಟ್ಟು ಇವಾಗೆಲ್ಲ ಇಲ್ಲೇ ಪಾಪ ರೋಡ್ ಸೈಡಲ್ಲೇ ತರಕಾರಿ ಎಲ್ಲ ಹಾಕ್ಕೊಂಡಿದ್ದಾರೆ. ಬಜಾರ್ ರೋಡ್ ಅಂತ ಕರೀತಾರೆ ಇದನ್ನು ನಮ್ಮ KR ನಗರದಲ್ಲಿ. ಹಾಗೆ ನೀವೇ ನೋಡ್ತಿದ್ದೀರ, ನಾವಲ್ಲೇ ಪಾಪುಗೆ ಕೈಗೆ ಬೆಳ್ಳಿ ಬಳೆ ತಗೊಳ್ಳೋಣ ಅಂತ ಜ್ಯುವೆಲರಿಗೆ ಬಂದ್ವಿ. ಆ ಜ್ಯುವೆಲರಿಲಿ ನೋಡ್ತಾ ಇದ್ದೆ ಪಾಪುಗೆ ಬಳೆನ. ಅಲ್ಲಿ ಸಖತ್ತು ದುಡ್ಡು ಹೇಳ್ಬಿಟ್ರು, ಕಮ್ಮಿ ಮಾಡಿಕೊಡೋದೇ ಇಲ್ಲ ಅಂತ ಅಂದರು. ಆಮೇಲೆ ಡಿಸೈನು ಇರಲಿಲ್ಲ, ಪ್ಲೇನು. ಅದಕ್ಕೆ ಅದನ್ನೇ ನೋಡ್ತಾಯಿದ್ದೆ, ಸರಿ ತೋರಿಸಿ ಅಂತ ಬೇರೆ ಬೇರೆನೂ ನೋಡ್ತಾಯಿದ್ದೆ. ಅದು ಯಾಕೋ ಇಷ್ಟ ಆಯಿತು, ಒಂದು ಪ್ಲೇನೇ ತಗೊಳ್ಳೋಣ ಅಂತ ಅಂದ್ಕೊಂಡೆ. ಅವರೇನು 1 ರೂಪಾಯಿನೂ ಕಮ್ಮಿ ಮಾಡ್ಕೊಳ್ಳೋದೇ ಇಲ್ಲ ಅಂತ ಅಂದರು. ಅದಕ್ಕೋಸ್ಕರ ಅಲ್ಲಿ ಕಮ್ಮಿ ಮಾಡಿಕೊಳ್ಳೇ ಇಲ್ಲ. ನಮ್ಮ ಹತ್ರ ಎಷ್ಟಿರುತ್ತೆ ಅಮೌಂಟು, ನನಗಂತೂ ಜಾಸ್ತಿ ಖರ್ಚು ಮಾಡೋದು ಅಂದರೆ ನನಗೆ ಇಷ್ಟ ಆಗಲ್ಲ. ಈಗ ನಮ್ಮ ಹತ್ರ ಅಮೌಂಟ್ ಇರುತ್ತೋ ಇರಲ್ವೋ ಗೊತ್ತಿಲ್ಲ. ಅದಕ್ಕೆ ಏನು ಮಾಡಿದೆ, ಬೇರೆ ಅಂಗಡಿಗೆ ಬಂದೆ. ಇಲ್ಲಿ ನೋಡ್ತಾ ಇದ್ದೆ, ಇಲ್ಲಿ ತುಂಬ ಚೆನ್ನಾಗೂ ಇತ್ತು, ಹಾಗೆ ಕಡಿಮೆನೂ ಮಾಡ್ಕೊಂಡಿದ್ರು, ತಗೊಂಡ್ವಿ.
ಪರವಾಗಿಲ್ಲ.
ಇಲ್ಲಿ ಮಾರ್ಕೆಟಿಂಗ್ ಇದು ಬಜಾರ್ ರೋಡು ಪೂರ್ತಿ ಇದು. ಎಲ್ಲ ಹಬ್ಬಕ್ಕೆ ಆವಾಗಲೇ ಸ್ಯಾರಿ, ಹೂವು ಜಾಸ್ತಿ ದುಡ್ಡಾಗುತ್ತೆ ಅಂತ ಎಲ್ಲ ತಗೋತಾ ಇದ್ರು. ಎನಿ ಟೈಮ್ ಸಿಟಿ ಅಂದಮೇಲೆ ಎನಿ ಟೈಮ್ ಗಾಡಿಗಳು ತುಂಬಿ ತುಳ್ಕಾಡ್ತಾ ಇರುತ್ತೆ. ರಾಜ ಫ್ರೆಂಡ್ಸ್ ಜೊತೆ ಬಂದ್ಬಿಟ್ಟು ಮಾತಾಡಿಸ್ತಾ ನಾವಿಲ್ಲಿ ಬಟ್ಟೆ ನೋಡುಮ ಅಂತ ಇವಾಗ ಹೊಸ್ದಾಗಿ ಓಪನ್ ಆಗಿದೆ ಇದು ಶ್ರೀಕೃಷ್ಣ ರೆಡಿಮೇಡ್ಸ್ ಬಟ್ಟೆ. ಇಲ್ಲಿ ಆಫರ್ಸ್ ಅಂತ ಹೇಳಿದ್ರು, ನೋಡ್ಕೊಂಬರೋಣ ಅಂತ ಹೋದ್ವಿ.
ಒಳಗಡೆ ಹೋದ್ವಿ. ಅಲ್ಲಿ ಎಂಟ್ರೆನ್ಸಲ್ಲೇ ಇಬ್ಬರು ನಿಂತಿದ್ದರು. ಆಮೇಲೆ ನಮ್ಮ ಪಾಪುಗೆ ಬಟ್ಟೆ ತಗೊಳ್ಳೋಣ ಹಬ್ಬಕ್ಕೆ ಅಂತ ಹೇಳಿ ಫಸ್ಟು ಕೆಳಗಡೆ ಫ್ಲೋರಲ್ಲಿ ಫ್ಯಾನ್ಸಿ ಸ್ಯಾರಿ ಆಮೇಲೆ ನೋಡಿದ್ರೆ ಆಯಿತು ಅಂತ ಪಾಪುಗೆ ಡ್ರೆಸ್ ಕೇಳೋಣ ಅಂತ. ಅದು ಅಫ್ಟಿಯರ್ ಮೇಲೆ ಅಫ್ಟಿಯರು, ಒಂದು ಅಫ್ಟಿಯರಲ್ಲಿ ಫ್ರಾಕು, ಟಾಪ್ಸು ಮತ್ತು shirts, sari, cotton sari, tops ಬೇರೆ ಕಡೆ ಆ ರೀತಿ ಇತ್ತು. ನನ್ನ ಮಗ್ಳಿಗೆ ಬಟ್ಟೆ ನೋಡೋಣ ಅಂತ ಅದು ಎರಡನೇ ಫ್ಲೋರಲ್ಲಿತ್ತು. ಎರಡನೇ ಫ್ಲೋರ್ ಹೋದ್ವಿ. ಅಲ್ಲಿ ಪಾಪುಗೆ ಫ್ರಾಕ್ ನೋಡೋಣ ಅಂತ ಎಲ್ಲನೂ ನೋಡ್ತಾ ಇದ್ದೆ. ಅಲ್ಲೇನು ಇವಾಗ ಬಟ್ಟೆ ಅಂಗಡಿಗೆ ಹೋದರೆ ಯಾವ್ದು ತಗೊಳ್ಳೋದು ಯಾವ್ದು ಬಿಡೋದು ಇದೇ ಕನ್ಫ್ಯೂಸು. ಆಮೇಲೆ ಬೇರೆ ಇನ್ನೊಂದು ಸ್ಟೆಪ್ಪಲ್ಲಿತ್ತು, ಅಲ್ಲಿ ಚೆನ್ನಾಗಿರುತ್ತೇನೋ ಅಂತ. ಈ ಹೆಣ್ಮಕ್ಳು ಅಂದಮೇಲೆ ಬಟ್ಟೆ ಮೇಲೆ ಆಸೆ ಇದಲ್ವ, ಬಟ್ಟೆ ಅದು ಬಳೆ, ಬ್ಯಾಂಗಲ್ಸು, ಹೂವು ಎಲ್ಲ ನಮ್ಮ ಹೆಣ್ಮಕ್ಳಿಗೊಂಥರ ಅಟ್ರ್ಯಾಕ್ಷನ್ ಅಲ್ವಾ. ನಮ್ಮ ಪಾಪು ಬಟ್ಟೆ ನೋಡ್ತಾ ಇದ್ದೆ, ಒಂದಕ್ಕೊಂದು ಚೆನ್ನಾಗಿತ್ತು, ಸಖತ್ತಾಗಿತ್ತು ಒಂದಕ್ಕೊಂದು. ನನಗಂತೂ ಯಾವ್ದು ತಗೊಳ್ಳಿ ಯಾವ್ದು ಬಿಡಲಿ ಎಲ್ಲ ಆಸೆ. ಸುಮ್ಮನೆ ಇವಾಗ ತಗೋತೀವ, ಮುಂದೆ ನನ್ನ ಮಗಳಿಗೆ ಇವಾಗ 6 ತಿಂಗಳು, ಸುಮ್ಮನೆ ಮುಂದೆ ಚಿಕ್ಕದಾಗುತ್ತೆ. ನಾನು ಅದಕ್ಕೇನು ಮಾಡಿದೆ, ಕಮ್ಮಿ ರೇಟಲ್ಲೇ ತಗೊಳ್ಳೋಣ ಅಂತ ಕಾಟನ್ ಡ್ರೆಸ್ಸಲ್ಲಿ ತೋರಿಸಿ ಅಂತ ಹೇಳಿದೆ. ಆಮೇಲೆ ಕಾಟನ್ ಡ್ರೆಸ್ ಟಾಪ್ ತೊಗೊಂಡೆ. ಮತ್ತು ರಾಜಿಗೊಂದು ಬಟ್ಟೆ ಇಷ್ಟ ಆಗ್ಬಿಡ್ತು, ಫ್ರಾಕು, ಅದನ್ನು ಪರ್ಚೇಸ್ ಮಾಡಿದೆ. ನೆಕ್ಸ್ಟು ಶರ್ಟ್ ನೋಡೋಣ ಅಂತ ಶರ್ಟ್ ಹಾಗೆ ನೋಡಿದ್ವಿ. ರಾಜು ಯಾಕೋ ಬೇಡ ನೆಕ್ಸ್ಟ್ ಸಲ ತಗೊಳ್ಳೋಣ ಅಂತ ಹಾಗೆ ಕೆಳಗಡೆ ಬಂದ್ವಿ. ಇಲ್ಲೇ ಫ್ಲೋರಿಂದ ಕೆಳಗಡೆ ಬರ್ತಾ ಇದ್ವಿ. ಅಂಗಡಿ ತುಂಬ ದೊಡ್ಡದಾಗೆ ಮಾಡಿದ್ದಾರೆ. ಒಂದೊಂದು ಇದ್ರಲ್ಲೂ ಸುಮಾರು ಜನ ಕೆಲಸದವರು. ಯಪ್ಪ, ಅಂಗಡಿ ಪರವಾಗಿಲ್ಲ, ಚೆನ್ನಾಗೈತೆ. ಮತ್ತು ಸ್ಯಾರೀಸು ನೋಡಿಕೊಂಡು ತಗೋಬೇಕಷ್ಟೆ.
ಇಲ್ಲ ಆಯಿತು, ಆಮೇಲೆ ನೋಡೋಣ ತಗೊಂಡಿಲ್ಲ.
ಚೆನ್ನಾಗೈತೆ ಅಂಗಡಿ, ಚೆನ್ನಾಗಿರುತ್ತೆ.
ಅವ್ರು ಒಂದು ತಗೊಂಡು ಹೋಗಿದ್ರು.
ಜನಗಳು ಹಬ್ಬ ಸೀಸನ್ ಅಲ್ವಾ, ಎಲ್ಲ ಬರ್ತಾರೆ ಪರ್ಚೇಸ್ ಮಾಡೋಕ್ಕೆ ಅಂತ ನೋಡ್ತಾಯಿದ್ರು.
ಯಾರು ನೋಡ್ಕೊಂಡಿಲ್ಲ, ಅಲ್ಲಿ ಹಾಕ್ದಲ್ಲಿ ನೋಡ್ಕೊಂಡಿಲ್ಲ. ನಾವು ಆಗಬಾರ್ದು, ಒಂದೊಂದೇ ಆಗಬೇಕು.
ನಾನು ಒಂದು ಸ್ಯಾರಿ ಇಷ್ಟ ಆಯಿತು, ಅದನ್ನು ತೊಗೊಂಡು ಹಾಗೆ ಆಚೆ ಬಂದ್ವಿ. ನೆಕ್ಸ್ಟ್ ನಮ್ಮ ಪಾಪು ನಾಮಕರಣ ಐತೆ 2ನೇ ತಿಂಗಳಿಗೆ. ಪಾಪುಗೆ ಇನ್ವಿಟೇಷನ್ ಕಾರ್ಡ್ ಮಾಡಿಸೋದು ನಾಮಕರಣದ ಅಂತ ಅಲ್ಲಿಗೆ ಹೋಗಿ, ಗೋಲ್ಗಪ್ಪ ಅಂದರೆ ತುಂಬ ಇಷ್ಟ ನನಗೆ. ಗೋಲ್ಗಪ್ಪ ಕೊಡಿಸ್ತಾರೆ ರಾಜು, ತಿಂದ್ಕೊಂಡು ತಿಂತ ತಿಂತ ರಾಜು ತಿನ್ನು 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 ಅಂತ ರೇಗಿಸ್ತಾ ಇದ್ದ. ಅದಕ್ಕೆ ಹ್ಞೂ ತಿಂತೀನಿ ತಿಂತೀನಿ ಅಂದ್ಬಿಟ್ಟು ತಿಂತಾಯಿದ್ದೆ. ಅವರು ಒಂದೊಂದಾಗಿ ಹಾಕಿ ಕೊಡ್ತಾಯಿದ್ರೆ ಇನ್ನೂ ತಿನ್ನಬೇಕು ಅಂತ ಅನ್ನಿಸ್ತಾನೆ ಇರುತ್ತೆ. ಅವರು 6 ಕೊಟ್ಟರು 10 ಕೊಟ್ಟರು ಗೊತ್ತೇ ಆಗೋದಿಲ್ಲ, ಎಷ್ಟು ಬೇಗ ತಿಂದ್ಕೊಂಡು ಅನ್ನೋದೇ ಗೊತ್ತಾಗೋದಿಲ್ಲ. ಆ ರೀತಿ ತುಂಬ ಇಷ್ಟ ಗೋಲ್ಗಪ್ಪ ಅಂದರೆ ನನಗಂತೂ ತುಂಬ ಇಷ್ಟ. ಆಮೇಲೆ ಪಾಪುಗೆ ಮೆಡಿಕಲಲ್ಲಿ ಲಿಕ್ವಿಡ್ ತಗೊಳ್ಳೋಣ ಅಂತ ಹೋದ್ವಿ. ಲಿಕ್ವಿಡ್ ತಗೊಂಡೆ.
ಅದೇ 120 ರೂಪಾಯಿ ಹೇಳಿದ್ರು ಅಂಕಲ್, ₹1 ಡಿಸ್ಕೌಂಟ್ ಮಾಡಿಸ್ದೆ. ನಾನಂತೂ ಎಲ್ಲೋದ್ರೂ ಎಷ್ಟು ಕೇಳ್ತಾರೆ ಅಷ್ಟೇ ಕೊಡೋದಿಲ್ಲ. ರಾಜು ಅದನ್ನೇ ಬೈತಾನೆ, ನೀನೇನು ನೀನು ಎಲ್ಲದಕ್ಕೂ ಏನಾದರೂ ಒಂದು ಕಮ್ಮಿ ಮಾಡ್ಕೊ, ಅದು ಮಾಡ್ಕೊ, ಇದು ಮಾಡ್ಕೊ ಅಂತ ಹೇಳ್ತೀಯ. ಇನ್ನೇನು ಮತ್ತು ಈಗ ನಾವು ಅವ್ರು ಕೇಳಿದಷ್ಟೇ ಕೊಡೋಕ್ಕಾಗುತ್ತೆ. ಆಮೇಲೆ ಗೋಬಿ, ನಮ್ಮಪ್ಪ ಗೋಬಿ ತಗೊಬಾ ಅಂದರು. ಗೋಬಿ ತಗೊಬರೋಣ ಅಂತ. ಯಾವಾಗಲೂ ಇಲ್ಲೇ ನಮ್ಮಪ್ಪ ತಿನ್ನೋದು, ಚೆನ್ನಾಗಿ ಮಾಡ್ತಾರೆ ಗೋಬಿನ, ತುಂಬ ಇಷ್ಟ ಆಯಿತು ನನಗೂ. ಟೇಸ್ಟ್ ಚೆನ್ನಾಗಿರುತ್ತೆ. ನಾನೇನಾದರೂ ನಾನು ಜಾಸ್ತಿ ತಿನ್ನೋದಿಲ್ಲ, ಈ ಗೋಬಿ ಜಾಸ್ತಿ ತಿಂದರೆ ಒಳ್ಳೆಯದಲ್ಲ ಅಂತ ಜಾಸ್ತಿ ತಿನ್ನೋದಿಲ್ಲ ನಾನು. ಜಾಸ್ತಿ ಗೋಲ್ಗಪ್ಪನೇ ಆಸೆ ಮಾಡೋದು. ಅಂಕಲ್ ಚೆನ್ನಾಗಿ ಮಾಡ್ತಾರೆ. ಅಪ್ಪ ಯಾವಾಗಲೂ ಒಂದೊಂದ್ಸಲಿ, ನಮ್ಮಪ್ಪನೂ ಅಷ್ಟೇ ತರೋದಿಲ್ಲ ಜಾಸ್ತಿ ರೋಡ್ ಸೈಡಲ್ಲಿ. ಅಪರೂಪಕ್ಕೆ ಏನಾದರೂ ತಿನ್ನಬೇಕು ಅನ್ನಿಸ್ದಾಗ ಜಾಸ್ತಿ ಇಲ್ಲೇ ತೊಗೊಬರ್ತಾರೆ. ಆಮೇಲೆ ಎಲ್ಲ ಆಯಿತು, ಊರಿಗೆ ಹೋಗೋಣ ಅಂತ ಅದು ಮುಗಿಸಿ ಆಗಲೇ 4 ಗಂಟೇಲಿ ಬಂದವರು 5:30 6 ಗಂಟೆ ಹಾಗೆ ಹೋಯಿತು. ಅಮ್ಮ ಇನ್ನೂ ಬರ್ತಾ ಇಲ್ವಾ ಬರ್ತಾ ಇಲ್ವಾ ಅಂತ ಫೋನ್ ಮೇಲೆ ಫೋನ್ ಮಾಡ್ತಾನೇ ಇದ್ದರು. ಪೆಟ್ರೋಲ್ ಬೇರೆ ಸ್ವಲ್ಪ ಖಾಲಿಯಾಗೋಯ್ತು. ಅದಕ್ಕೆ ರಾಜು ನಿಧಾನಕ್ಕೆ ಓಡಿಸ್ಕೊಂಡು ಹೋಗ್ತಾ ಇದ್ದ, ಪೆಟ್ರೋಲ್ ಎಲ್ಲಾದರೂ ಖಾಲಿ ಆಗಿಬಿಡುತ್ತೆ ಅಂತ. ಏನು ಅಷ್ಟೇನು ದೂರದಲ್ಲಿ ಇರಲಿಲ್ಲ ಪೆಟ್ರೋಲ್ ಬಂಕು. ಇಲ್ಲಿ ರೈಟ್ ಸೈಡ್ ಕಾಣಿಸ್ತಿದೆಯಲ್ಲ, ಇಲ್ಲಿ ಅರಳಿ ಮರದ ಹತ್ರ ಗಣಪತಿ ಐತೆ. ಅಲ್ಲಿ ಪಕ್ಕದಲ್ಲೇ ತೋಪಮ್ಮನ ದೇವಸ್ಥಾನ ಅಂತ. ಆ ದೇವಸ್ಥಾನದ ಬಗ್ಗೆ ಹೇಳ್ತೀನಿ ಇನ್ನೊಂದು ನೆಕ್ಸ್ಟ್ ವೀಡಿಯೋದಲ್ಲಿ. ತುಂಬ ಜನ ಅಲ್ಲಿಗೆ ಹೋಗ್ತಾರೆ. ಅದು ಚೆನ್ನಾಗೈತೆ ದೇವಸ್ಥಾನ, ದೇವರು ತುಂಬ ಪವರ್ಫುಲ್. ಪೆಟ್ರೋಲ್ ಬಂಕಿಗೆ ಬಂದ್ವಿ, ಸರಿಯಾಗಿ ಪೆಟ್ರೋಲ್ ಆಫ್ ಆಗಲಿಲ್ಲ, ಸುಮಾರಾಗಿತ್ತು. ಗಾಡಿ ತಗೊಂಡು ಅಂತ ನಾನು ದೂರದಲ್ಲಿ ನಿಂತಿದ್ದೆ, ಫ್ರೆಂಡ್ಸ್ ಸಿಕ್ಕಿದ್ರು, ಫ್ರೆಂಡ್ ಜೊತೆ ಮಾತಾಡ್ತಾ ನಿಂತ್ಕೊಂಡ. ನನಗೆ ಇಲ್ಲಿ ಅಮ್ಮ ಫೋನಲ್ಲಿ ಫೋನ್ ಬರ್ತೈತೆ, ಏನು ಮಾಡಲಿ, ಈ ಫ್ರೆಂಡ್ಸ್ ಸಿಕ್ಕಿದ್ರು ಅಂದಮೇಲೆ ಮಾತಾಡಿಸ್ಲೇಬೇಕಲ್ವಾ. ಸುಮಾರು ಹೊತ್ತು ಅಲ್ಲೇ ಮಾತಾಡ್ತಾ ನಿಂತ್ಕೊಂಡ ರಾಜು. ಆಮೇಲೆ ಇದು ಈಶ್ವರ ನಗರ ಅಂತ ನಮ್ಮೂರಿಂದ ಸ್ವಲ್ಪ ಮುಂದೆ. ಇಲ್ಲಿ ಸೈಟ್ಗಳೆಲ್ಲ ಮಾಡ್ತಿದ್ದಾರೆ. ನಮ್ಮದು ಸೈಟು ಆ ಕಡೆ ರೈಟ್ ಸೈಡಲ್ಲಿ ನಮ್ಮ ಅಮ್ಮನ ಮನೆ. ಇಲ್ಲಿ ಬಸ್ ಸ್ಟ್ಯಾಂಡ್ ಇವಾಗ ತಾನೇ ಹೊಸ್ದಾಗಿ ಮಾಡಿದ್ರು. ಮತ್ತು ನಾವು ಈಶ್ವರ ನಗರದಲ್ಲೇ ನಮ್ಮದು ಸೈಟ್ ಐತೆ ಅಜ್ಜಿದು. ಅಜ್ಜಿ ಅಂದರೆ ನಮ್ಮಮ್ಮ, ನಮ್ಮಮ್ಮ ನಮ್ಮಂದು. ನಮಗೂ ಬರ್ಕೊಟ್ಟಿಲ್ಲ, ಇನ್ನೂ ಬರ್ಕೊಡ್ತಾರೆ. ಅದು ಆ ಕಡೆ ಸೈಡಲ್ಲಿ ಐತೆ, ಅಲ್ಲಿಗೆ ಹೋಗಿಲ್ಲ ನಾನು, ನೋಡಿಲ್ಲ. ಇಲ್ಲಿ ಗ್ರಂಥಾಲಯನೂ ಇಟ್ಟಿದ್ದಾರೆ ನಮ್ಮೂರ ಪಕ್ಕದಲ್ಲೇ. ಗ್ರಂಥಾಲಯಕ್ಕೆ ಹೋಗೋರು ಹೋಗಿ ಪುಸ್ತಕಗಳು ಓದ್ತಾರೆ ಇಲ್ಲಿ. ಆಮೇಲೆ ಮನೆಗೆ ಬಂದೆ, ಬೆಳ್ಳಿ ಬಳೆ ಅಮ್ಮಂಗೆ ತೋರಿಸ್ದೆ. ಇದೊಂದು ನನ್ನ ಮಗಳಿಗೆ ಫ್ರಾಕ್ ನನಗೆ ಇಷ್ಟ ಆಯಿತು, ನಾನು ಪರ್ಚೇಸ್ ಮಾಡಿದೆ. ರಾಜು ಇದನ್ನು ತೊಗೊಂಡ, ನನ್ನ ಮಗಳಿಗೆ ಚೆನ್ನಾಗಿರುತ್ತೆ ಅಂತ. ಆಮೇಲೆ ನಾನು ಸ್ಯಾರಿ ತೊಗೊಳ್ಳೋಣ ಅಂತ, ನನಗೆ ಈ ಸ್ಯಾರಿ ಇಷ್ಟ ಆಯಿತು, ಈ ಸ್ಯಾರಿ ತೊಗೊಂಡೆ. ನೆಕ್ಸ್ಟು ಮನೆ ಹಬ್ಬಕ್ಕೆ ಕ್ಲೀನ್ ಮಾಡೋಣ ಅಂತ ಬೀರೆಲ್ಲ ನನ್ನ ಸೀರೆ ಬ್ಲೌಸ್ ಎಲ್ಲ ಒಂದು ಕಡೆ ಜೋಡಿಸಿಟ್ಟೆ.
ಈಗ ಒಂದೊಂದೇ ಮಾಡ್ಕೊಬಿಟ್ರೆ ಕೆಲಸನ ಬೇಗ ಆಗೋಗುತ್ತೆ.
ಮನೆಗೆ ಬಂದಿದ್ದ ಟೈಮ್ ಎಷ್ಟು ಅಂದರೆ 7 ಗಂಟೆ ಆಗೋಯಿತು. 4:30ಲಿ ಹೋದ್ವಿ. 4:30ಗೆ ಹೋಗಿ ಇವಾಗ ಬಂದಿದ್ದೀವಿ. ಅಮ್ಮ ಇಷ್ಟೋ ತನಕ ಆಯಿತಾ ಅಂತ ಫೋನ್ ಮೇಲೆ ಫೋನ್ ಮಾಡ್ತಾನೆ ಇದ್ದರು. ಹೊರಗಡೆ ಹೋದರೆ ಬಟ್ಟೆ ಅಂಗಡಿಗೆ ಹೋದ್ವಾ, ಯಾವ್ದು ತೊಗೊಳ್ಳೋದು ಯಾವ್ದು ಬಿಡೋದು ಫುಲ್ ಕನ್ಫ್ಯೂಸು. ನನಗಂತೂ ಅದು ತಗೊಳ್ಳೋದು ಇದು ತಗೊಳ್ಳೋದು ಎಲ್ಲ ಚೆನ್ನಾಗೈತೆ. ಪಾಪು ಬಟ್ಟೆ ನೋಡೋದಂದರೆ ಅಷ್ಟೇ ಚೆನ್ನಾಗಿರುತ್ತೆ. ಮನೆಗೆ ಬರೋಷ್ಟೊತ್ತಿಗೆ 7 ಗಂಟೆ ಹಾಗೆ ಹೋಯಿತು. ನಾವು ಮಾಡೋ ವೀಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ನಾವು ಮಾಡೋ ವೀಡಿಯೋಸು ನೀವು ಬೆಲ್ ಐಕಾನ್ ಮಾಡೋದ್ರಿಂದ ನಿಮಗೆ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಪ್ಲೀಸ್ ಸಪೋರ್ಟ್ ಮಾಡಿ.